ಈಗ ಬೀಳ್ತದ ಮತ್ತೆ ಬೀಳ್ತದ ಉಂಟು. ಬ್ರಿಡ್ಜ್ ಅಲ್ಲಿ ನಿಲ್ಲುವಾಗ ನಿಲ್ಲಿಕ್ಕಾಗುದಿಲ್ಲ, ಬ್ರಿಡ್ಜ್ ಅಲುಗಾಡ್ತಾ ಉಂಟು. ನೀವು ಬಾಡದಿದ್ರೆ ಮುಂದಿನ ದಿನಗಳಲ್ಲಿ ಅನುಭವಿಸುವುದು ಇಡೀ ಮಂಗಳೂರು ನಗರದ ಜನರು ಅನುಭವಿಸ್ತಾರೆ. ಯಾಕೆಂದ್ರೆ
You should call the engineer, right? You should call the engineer to, not the contractor.
ನೋಡಿ, ಇಲ್ಲಿ ಕೂಳೂರು ಬ್ರಿಡ್ಜ್ ಕಾಣ್ತಾ ಉಂಟು. ಇವತ್ತು ಬೆಳಿಗ್ಗೆಯಿಂದ ನಮಗೆ ಮೆಸೇಜ್ ಮತ್ತು ಕರೆ ಬರ್ತಾ ಉಂಟು, ಒಮ್ಮೆ ಕೂಳೂರು ಬ್ರಿಡ್ಜಿನ ಹತ್ರ ಬನ್ನಿ, ಎಲ್ಲ ಬಿರುಕು ಬಿಟ್ಟಿದೆ, ಬೀಳ್ಲಿಕ್ಕೆ ಆಗಿದೆ ಅಂತ ಕರೆ ಮಾಡಿದ್ರು. ನಾವಿಲ್ಲಿ ಬಂದು ನೋಡ್ತಾ ಇದ್ದೇವೆ. ನೋಡಿ, ಬ್ರಿಡ್ಜನ್ನು ನೋಡಿ, ಇದು ಬ್ರಿಟಿಷರ ಕಾಲದ ಕಟ್ಟಿದ ಬ್ರಿಡ್ಜ್. ಇಷ್ಟುವರೆಗೆ ಬಂದಿದೆ ಬ್ರಿಟಿಷರು ಕಟ್ಟಿದ ಬ್ರಿಡ್ಜ್. ಆದರೆ ಈಗ ಇದು ಬೀಳುವ ಪರಿಸ್ಥಿತಿಯಲ್ಲಿ ಉಂಟು. ನೋಡಿ, ಎಲ್ಲ ಬಿರುಕು ಬಿಟ್ಟಿದೆ, ಬೀಳುವ ಪರಿಸ್ಥಿತಿಯಲ್ಲಿ ಉಂಟು. ಇಲ್ಲಿ ಹೊಸ ಬ್ರಿಡ್ಜಿಗೆ ಪಿಲ್ಲರ್ ಹಾಕಿದ್ದಾರೆ. ಹೊಸ ಬ್ರಿಡ್ಜ್ ಮಾಡುವುದಕ್ಕೆ ನಾವು ಸ್ವಾಗತ, ಇಲ್ಲ ಹೇಳುವುದಿಲ್ಲ. ಆದರೆ ಯಾವಾಗ ಹೊಸ ಬ್ರಿಡ್ಜ್ ನೀವು ಮಾಡ್ತೀರಿ ಅನ್ನೋ ಪ್ರಶ್ನೆ. ನೋಡಿ, ಈ ಬ್ರಿಡ್ಜಲ್ಲಿ ಈಗ ನೋಡಿ ಅಲ್ಲಿ ಇಡೀ ಬ್ಲಾಕ್ ಆಗ್ತಾ ಉಂಟು. ಇಲ್ಲಿ ಸೈರನ್ ಕೇಳ್ತಾ ಉಂಟು. ನೋಡಿ, ಅಲ್ಲಿ ಒಂದು ಸೈರನ್ ಕೇಳ್ತಾ ಉಂಟು. ಎಮರ್ಜೆನ್ಸಿ ಆಗಿ ಆಂಬುಲೆನ್ಸ್ ಹೋಗುವಾಗ ಈ ಬ್ರಿಡ್ಜಲ್ಲಿ ಹೇಗೆ ಹೋಗುದು ಅಂತ ನೀವೊಂದು ಹೇಳಬೇಕು. ಈ ಬ್ರಿಡ್ಜ್ ಎಷ್ಟು ಕೆಪಾಸಿಟಿಯ ಬ್ರಿಡ್ಜ್ ಅಂತ ಒಂದು ತಿಳ್ಕೊಳ್ಬೇಕು. ಯಾಕೆಂದ್ರೆ ಇಲ್ಲಿ ಇಂಜಿನಿಯರ್ಸ್ ಇದ್ದಾರೆ, ಪ್ಲಾನರ್ಸ್ ಇದ್ದಾರೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಎಲ್ಲರೂ ಇದ್ದಾರೆ. ತಮಗೆ ಗೊತ್ತಿರ್ತದೆ ಒಂದು ಬ್ರಿಡ್ಜಿನ ಕೆಪಾಸಿಟಿ. ದೊಡ್ಡ ದೊಡ್ಡ ಟನ್ಗಟ್ಟಲೆ ಟಿಪ್ಪರ್ಗಳು, ಲಾರಿಗಳೆಲ್ಲ ಹೋಗ್ತಾ ಉಂಟು. ಈ ಬ್ರಿಡ್ಜ್ ಮೇಲೆ ಹೋಗ್ಬಹುದಾ? ಒಂದು ವೇಳೆ ಹೋಗ್ಲಿಕ್ಕೆ ಆಗದಿದ್ರೆ ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಡಿ. ನಾನೀಗ ಬ್ರಿಡ್ಜಲ್ಲಿ ನಡ್ಕೊಂಡು ಬಂದೆ, ಗಾಡಿಯವರೆಲ್ಲ ಕೇಳ್ತಾ ಇದ್ದಾರೆ, ಮೇಡಮ್ ಈಗ ಬ್ರಿಡ್ಜ್ ಬೀಳ್ಬಹುದಾ ಅಂತ. ಎಲ್ಲ ಕಡೆಗಳಲ್ಲಿ ಬ್ರಿಡ್ಜ್ಗಳಿಗೆ ಹೋಗಿದ್ದೇವೆ. ನೋಡಿ, ಆ ಕಡೆಯಿಂದ ಈ ಕಡೆಗೆ ಯಾವುದಾದ್ರೂ ಸ್ಥಳೀಯರು ನಡ್ಕೊಂಡು ಬರುದಾದ್ರೆ, ಇಲ್ಲಿ ಶಾಲೆ ಉಂಟು, ಒಂದು ವೇಳೆ ಮಕ್ಕಳು, ಸ್ಥಳೀಯ ಮಕ್ಕಳು ನಡ್ಕೊಂಡು ಬರುದಾದ್ರೆ ಈ ಬ್ರಿಡ್ಜಿಂದ ಬರಬೇಕು. ಆ ಬ್ರಿಡ್ಜಿಂದ ಮಕ್ಕಳು ಅಥವಾ ಯಾರಾದ್ರೂ ಪಾದಚಾರಿಗಳು ಹೇಗೆ ನಡ್ಕೊಂಡು ಬರಬೇಕು? ಒಂದು ಫುಟ್ಪಾತ್ ಇಲ್ಲ, ಗಾಡಿಗಳೆಲ್ಲ ಬೀಸಿ ಬರ್ತಾ ಉಂಟು. ಅಲ್ಲಿ ಆಕ್ಸಿಡೆಂಟ್ ಝೋನ್ ಈ ಬ್ರಿಡ್ಜ್. ಪ್ರತಿ ಬ್ರಿಡ್ಜ್ಗಳಲ್ಲಿ ಫುಟ್ಪಾತ್ ಉಂಟು. ಇಲ್ಲಿ ನೋಡಿದೆ ನೀವೆಲ್ಲ ಪ್ಯಾಚ್ ಮಾಡಿದ್ದೀರಿ. ಕಾಂಕ್ರೀಟ್ ರೋಡಿಗೆ ಯಾವ ಡಾಮರ್ ಪ್ಯಾಚ್ ಅಂತ ಗೊತ್ತಾಗ್ತಾ ಇಲ್ಲ. ಇಡೀ ಗುಂಡಿಗಳುಂಟು, ಜಲ್ಲಿ ಹಾಕಿದ್ದೀರಿ. ಇದನ್ನೊಮ್ಮೆ ನೀವು ಬಂದು ಪರಿಷ್ಕರಣೆ ಮಾಡಬೇಕು. ಎಲ್ಲ ಅಧಿಕಾರಿಗಳು ಹೊರಗೆ ಬರಬೇಕು. ಕೇವಲ ಬಿರುಕು ಬಿದ್ದು ಯಾವುದಾದ್ರೂ ಅಪಘಾತ ಸಂಭವಿಸಿ ಎಲ್ಲ ಜನರು ಇಲ್ಲಿ ಸತ್ತ ಮೇಲೆ ನೀವು ಬರುವುದಲ್ಲ. ನಾವು ನೋಡ್ತಾ ಇದ್ದೇವೆ, ನೀವು ತೆರವು ಕಾರ್ಯಾಚರಣೆ ಮಾಡಿದ್ದೀರಿ. ಇಲ್ಲಿದೊಂದು ದೇವಸ್ಥಾನ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿಕೊಟ್ಟಿರಿ. ಎಲ್ಲರೂ ಎಣಿಸಿದ್ರು ಇಲ್ಲಿ ಬೇಗನೆ ಬ್ರಿಡ್ಜ್ ಆಗ್ತದೆ ಅಂತ. ಆದ್ರೆ ಕೂಳೂರು ಬ್ರಿಡ್ಜ್ ಈಗ ಆಮೆಗತಿಯಲ್ಲಿ ನಡೀತಾ ಉಂಟು. ನಾವೀಗ ನೋಡುವಾಗ 4 ಮಂದಿ ಕೆಲಸ ಮಾಡ್ತಾ ಇದ್ದಾರೆ. 4 ಮಂದಿಗೆ ಇಷ್ಟು ದೊಡ್ಡ ಬ್ರಿಡ್ಜ್ ಮಾಡ್ಲಿಕ್ಕೆ ಸಾಧ್ಯತೆ ಉಂಟಾ? ನಿಮ್ಮ ಮಂಗಳೂರು ನಗರ ಪಾಲಿಕೆಯಲ್ಲಿ ಒಂದು ಟಾಯ್ಲೆಟ್ ಈಗ ರಿಪೇರಿ ಮಾಡ್ಲಿಕ್ಕೆ 10 ಜನವನ್ನು ನೀವು ಹಾಕ್ತೀರಿ. ನಾನಿಲ್ಲಿ ಸಂಸದರಾಗ್ಲಿ, MLAಗಳಾಗ್ಲಿ, ಕಾರ್ಪೊರೇಟರ್ಗಳಾಗ್ಲಿ, ಎಲ್ಲರೂ ನೀವು ಸುರತ್ಕಲ್ ಕ್ಷೇತ್ರದ ಎಲ್ಲಾ ಕಾರ್ಪೊರೇಟರ್ಗಳು ಇದೇ ಬ್ರಿಡ್ಜ್ ದಾಟಿ ನೀವು ಮಹಾನಗರ ಪಾಲಿಕೆಗೆ ಬರಬೇಕು.
MLAಗಳು ಸಾವಿರ ಸಲ ನಿಮ್ಮ ಎಸ್ಕಾರ್ಟ್ ಇಟ್ಕೊಂಡು ಗಾಡಿ ಇಟ್ಕೊಂಡು ಫಾಸ್ಟ್ ಆಗಿ ಹೋಗ್ತಾ ಇದ್ದೀರಿ. ಒಮ್ಮೆ ಬ್ರಿಡ್ಜ್ ಇಂದ ನಡ್ಕೊಂಡು ಬನ್ನಿ. MLA ಅವರೇ, ನಾನು ನಿಮ್ಗೆ ಮಾತಾಡೋದಲ್ಲ, ಪ್ರತಿ ಸಲ ನೀವು ಹೇಳ್ತೀರಿ ಹಿಂದುತ್ವ, ಹಿಂದುತ್ವಕ್ಕೋಸ್ಕರ ಹೋರಾಟ ನಮ್ಮದು, ನಾವು ಬಿಡುದಿಲ್ಲ ಅಂತ ಹೇಳುವವರು. ಈ ಬ್ರಿಡ್ಜ್ ಇಂದ ಇಲ್ಲಿ ಬಿದ್ದು ಸಾಯುವಾಗ ಆ ಬ್ರಿಡ್ಜ್ಗೆ ಗೊತ್ತಿರುವುದಿಲ್ಲ ಇಲ್ಲಿ ಯಾವನು ಹಿಂದೂ ಹೋಗ್ತಾ ಇದ್ದಾನೆ, ಯಾವನು ಮುಸ್ಲಿಮನು ಹೋಗ್ತಾ ಇದ್ದಾನೆ, ಯಾವನು ಕ್ರಿಶ್ಚಿಯನ್ ಹೋಗ್ತಾನೆ ಅಂತ ಗೊತ್ತಿಲ್ಲ. ಯಾರನ್ನು ನೀವು ಬಲಿಪಶು ಮಾಡಬೇಡಿ. ಹಾಗಾಗಿ ನಾನೆಲ್ಲ ಅಧಿಕಾರಿಗಳ ಹತ್ರ ಹೇಳುದು, ಫಸ್ಟ್ ಬ್ರಿಡ್ಜ್ ಅಲ್ಲಿ ಒಮ್ಮೆ ಬಂದು ನೋಡಿ, ಇಷ್ಟು ಜನ ಹೋಗ್ತಾ ಇದ್ದಾರಲ್ಲ, ಇವರದ್ದೆಲ್ಲ ಜೀವ ಕೈಯಲ್ಲಿದೆ, ಇವರಿಗೆ ಏನಾದ್ರೂ ಹಾನಿ ಆದ್ರೆ ಸತ್ರೆ ಯಾರು ಜವಾಬ್ದಾರಿ? ಬ್ರಿಜೇಶ್ ಚೌಟ್ರೆ, ಈಗ ನೀವು MP, ಒಮ್ಮೆ ಬಂದು ನೋಡಿ. ಮೊನ್ನೆವರೆಗೆ ನಿಮಗೆ ಕಾಲಾವಕಾಶ ಕೊಟ್ಟಿದ್ದೇವೆ, ಆದ್ರೆ ಬ್ರಿಡ್ಜ್ ನೀವು MP ಆಗಿ ನೋಡುದಲ್ಲ, ಪ್ರತಿ ಸಲ ಇಲ್ಲಿ ನೀವು ಹೋಗ್ತಾ ಇದ್ದೀರಿ, ನೋವನ್ನಿಸ್ತಾ ಉಂಟು. ಎಲ್ಲ ಅಧಿಕಾರಿಗಳಲ್ಲೂ ನಾನು ಹೇಳುದು, DC ಅವರ ಹತ್ರ ಮನವಿ ಮಾಡ್ಕೊಳ್ಳೋದು, ಸರ್ ನೀವು ಮಳೆ ಬರುವಾಗ ಮಕ್ಕಳ ಜೀವ ರಕ್ಷಣೆಗೋಸ್ಕರ ನೀವು ರಜೆ ಕೊಡ್ತೀರಿ, ಒಳ್ಳೆ ಸಂದೇಶ. ಯಾಕೆಂದ್ರೆ ನಗರ ಪಾಲಿಕೆಯಲ್ಲಿ ಇಂಥ ಎಲ್ಲ ರೋಡುಗಳು ನೋಡುವಾಗ, ಆಕ್ಸಿಡೆಂಟ್ ಝೋನುಗಳು ನೋಡುವಾಗ ಎಷ್ಟೋ ಮಕ್ಕಳು ಕರೆಂಟ್ ಹೋದ್ರು ಸತ್ರು, ಆಕ್ಸಿಡೆಂಟ್ ಅಲ್ಲಿ ಗುಂಡಿಯಲ್ಲಿ ಬಿದ್ದು ಸತ್ರು, ನೀವು ರಜೆ ಕೊಡ್ತೀರಿ. ಆದ್ರೆ ಒಮ್ಮೆ ಬಂದು ಈ ಬ್ರಿಡ್ಜ್ ಅನ್ನು ನೋಡಿ ಸರ್, ಇದು ಯಾವಾಗ ಬೀಳ್ತದೆ ಅಂತ ಗೊತ್ತಾಗುದಿಲ್ಲ. DC ಆಗಿ ಒಮ್ಮೆ ಹೊರಗೆ ಬಂದು ನೋಡಿ, ಅವ್ಯವಸ್ಥೆ ನೋಡಿ, ಜನರನ್ನು ರಕ್ಷಕರು ನೀವು ಇದನ್ನು ನೋಡಬೇಕು ಸರ್. ಅಧಿಕಾರಿಗಳ ಹತ್ರ ಪ್ರಶ್ನೆ ಮಾಡಿ, ಇಂಜಿನಿಯರ್ಸ್ ಅನ್ನು ಕರೀರಿ, ಪ್ಲಾನ್ ಮಾಡಿ, ಆದಷ್ಟು ಬೇಗ ಇಲ್ಲಿ ಒಂದು ಬ್ರಿಡ್ಜ್ ಮಾಡಬೇಕು. ಇಲ್ಲದಿದ್ರೆ ಭಾರಿ ಹಾನಿ ಉಂಟು. ನಾವು ಮಾತ್ರ ತೋರಿಸುವುದಲ್ಲ, ನಮ್ಮ ಕರ್ತವ್ಯವನ್ನು ನಾವು ಮಾಡ್ತಿದ್ದೇವೆ. ನೀವು ಇದಕ್ಕೆ ಜವಾಬ್ದಾರಿ ತಗೊಂಡು, ಫಂಡ್ ಉಂಟಾ, ಬೇಕಾದಷ್ಟು ಫಂಡ್ ಉಂಟು. ಅಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ನಿಧಾನವಾಗಿ ಸಂಚರಿಸಿ ಅಪಘಾತ ವಲಯ ಅಂತ. ನಿಧಾನವಾಗಿ ಸಂಚರಿಸುವುದಲ್ಲ, ಈ ನಿಧಾನವಾಗಿ ಸಂಚರಿಸಲಿಕ್ಕೆ ಈ ಒಂದು ಬ್ರಿಡ್ಜಿಗೆ, ಈ ಪಿಲ್ಲರ್ಗಳಿಗೆ ಕೆಪಾಸಿಟಿ ಉಂಟಾ ಅಂತ ಅದನ್ನು ನೀವು ಬಂದು ನೋಡಿ, ಆ ನಂತರ ಹೇಳಿ ಎಷ್ಟು ಕೆಪಾಸಿಟಿ ಅಂತ. ಒಂದೊಂದು ಪಿಲ್ಲರ್ ನೋಡಿ, ಎಲ್ಲ ಬಿರುಕು ಬಿಟ್ಟು ಈಗ ಬೀಳ್ತದ ಮತ್ತೆ ಬೀಳ್ತದ ಉಂಟು. ಬ್ರಿಡ್ಜ್ ಅಲ್ಲಿ ನಿಲ್ಲುವಾಗ ನಿಲ್ಲಿಕ್ಕಾಗುದಿಲ್ಲ, ಬ್ರಿಡ್ಜ್ ಅಲುಗಾಡ್ತಾ ಉಂಟು. ನೀವು ಬಾಡದಿದ್ರೆ ಮುಂದಿನ ದಿನಗಳಲ್ಲಿ ಅನುಭವಿಸುವುದು ಇಡೀ ಮಂಗಳೂರು ನಗರದ ಜನರು ಅನುಭವಿಸ್ತಾರೆ. ಯಾಕೆಂದ್ರೆ ಇದೊಂದು ಲಿಂಕ್, ಈ ಒಂದು ಬ್ರಿಡ್ಜ್ ಪ್ರತಿ ಎಕ್ಸ್ಪ್ರೆಸ್ ಬಸ್ಸುಗಳಾಗ್ಲಿ, ಮುಲ್ಕಿಯಿಂದ ಬರುವ, ಉಡುಪಿಯಿಂದ ಬರುವ ದಕ್ಷಿಣ kannada ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಗೆ ಲಿಂಕ್ ಕೊಡುವಂತ ಈ ಬ್ರಿಡ್ಜ್ ಅನ್ನು ನಿಮಗೆ ಕಾಣುವುದಿಲ್ಲ ಹೇಳುವಾಗ ಒಮ್ಮೆ ಬನ್ನಿ ಶಾಸಕರೇ, ಎಂಪಿಗಳೇ, ಅಧಿಕಾರಿಗಳೇ, DC ಅವರೇ, ಎಲ್ಲ ಬಂದು ನಗರ ಪಾಲಿಕೆಯಲ್ಲಿದ್ದ ಎಲ್ಲ ಅಧಿಕಾರಿಗಳು ಒಳಗೆ ಕೂತು ಮಾತಾಡುವುದಲ್ಲ. ಸ್ಮಾರ್ಟ್ ಸಿಟಿ ಇರ್ಬೋದು, ಎಲ್ಲ ಕಂದಾಯ ಅಧಿಕಾರಿ ಇರ್ಬೋದು, ಟೌನ್ ಪ್ಲಾನಿಂಗ್, ಯಾವ ಯಾವ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಬೇಗ ಬಂದು ಈ ಒಂದು ಬ್ರಿಡ್ಜ್ ಅನ್ನು ಮಾಡಿಸಿ. ನಾನು ನಿಮಗೆ ಕೇಳುದು, ಈ ಬ್ರಿಡ್ಜ್ ಈಗ ಶಿಥಿಲಾವಸ್ಥೆಗೆ ಬಂದಿದೆ. ಶಿಥಿಲಾವಸ್ಥೆಗೆ ಬಂದ ಬ್ರಿಡ್ಜಿನ ಮೇಲೆ ಎಷ್ಟು ಟನ್ ಕೆಪಾಸಿಟಿಯ ಗಾಡಿಗಳು ಹೋಗ್ಬೋದು ಅನ್ನೋದನ್ನು ನೀವು ಪರಿಶೀಲನೆ ಮಾಡಿದ್ದೀರಾ? ಜನರಿಗೊಂದು ಪಬ್ಲಿಕ್ಕಿಗೆ ಹೇಳಬೇಕು ಇಂಜಿನಿಯರ್ಸ್, ಈ ಬ್ರಿಡ್ಜಲ್ಲಿ ಎಷ್ಟು ಟನ್ ಕೆಪಾಸಿಟಿಯ ಗಾಡಿಗಳು ಹೋಗ್ಬೋದು ಅಂತ. ಯಾಕೆಂದ್ರೆ ನೋಡುವಾಗ ಪ್ರತಿಯೊಂದು ನೋಡಿ ಈಗ ಹೋಗ್ತಾ ಉಂಟು, ಇಷ್ಟಿಷ್ಟು ಟನ್ ಗಟ್ಟಲೆ ಗಾಡಿಗಳು ಹೋಗುವಾಗ ನೀವು ಅದನ್ನು ಈ ಬ್ರಿಡ್ಜನ್ನು ಈಗ ನೋಡಿದ್ದೀರಾ, ಒಂದು ವೇಳೆ ಈಗ ಬಿದ್ದರೆ ಅದನ್ನೆಲ್ಲ ಜನರಿಗೆ ನೀವು ಕೊಡದೆ ನಾವೀಗ ಬರುವಾಗ ಯಾವುದೋ ಒಬ್ಬ ಕಾಂಟ್ರಾಕ್ಟರನ್ನು ಕಳಿಸಿ ಎಲ್ಲೋ ಒಬ್ಬ ಅಧಿಕಾರಿಗಳಿಗೆ ನೀವು ಕಾಲ್ ಮಾಡಿ ದಯಮಾಡಿ ವಿಡಿಯೋ ಮಾಡಬೇಡಿ ಹೇಳುವುದಲ್ಲ, ನಮಗೆ ಜನರಿಗೆ ಮುಕ್ತವಾಗಿ ತಿಳಿಸಿ ಮತ್ತೆ ಅಲ್ಲಿ ಬೋರ್ಡ್ ಹಾಕಿ ಕೇವಲ ನಿಧಾನವಾಗಿ ಚಲಿಸಿ ಅಂತ ರಾಷ್ಟ್ರೀಯ ಹೆದ್ದಾರಿ ಅಂತ ಹಾಕುದಲ್ಲ, ಇಷ್ಟು ಕೆಪಾಸಿಟಿ ಟನ್ ಅಂತ ಹಾಕಿ. ಮಂಗಳೂರಲ್ಲಿ ಯಾವುದಾದ್ರೂ ಒಂದು ಲಿಫ್ಟ್ ಕಾರ್ಯಾಚರಣೆ ಮಾಡುವಾಗ ಲಿಫ್ಟಲ್ಲಿಯೂ ಬರೀತೇವೆ ನಾವು, 6 ಜನರಿಗೆ ಮಾತ್ರ, 4 ಜನರಿಗೆ ಮಾತ್ರ ಕೆಪಾಸಿಟಿ ಅಂತ ಹೇಳುವಾಗ ಇಷ್ಟು ಈ ಶಿಥಿಲಾವಸ್ಥೆಯ ಈ ಒಂದು ಬ್ರಿಡ್ಜ್ಗೆ ನಿಮ್ಗೆ ಎಷ್ಟು ಟನ್ ಕೆಪಾಸಿಟಿ ಅಂತ ನೋಡಲಿಕ್ಕೆ ಆಗದಿದ್ರೆ ದಯಮಾಡಿ ನಾನು DC ಅವರ ಹತ್ರ ಮನವಿ ಮಾಡುದು, ಇದೊಂದು ಪರಿಶೀಲನೆ ಮಾಡಿ ಆ ಮಾಡದವನಿಗೆ ತಕ್ಕ ಪನಿಷ್ಮೆಂಟ್ ಕೊಡಿ. ಇಲ್ಲಿ ಹಾಕಿ ಇಷ್ಟು ಕೆಪಾಸಿಟಿ ಹೋಗ್ಲೇಬೇಕಂತ ನೀವು ಹಾಕಿ. ಬ್ರಿಟಿಷರ ಕಾಲದ್ದು ಅಂತ ಇನ್ನೂ ಸಹ ಪಳೆಯುಳಿಕೆ ಅಲ್ಲಿ ಇಡುವುದಲ್ಲ, ಅವರ ಕಟ್ಟಿದ ಕಾರಣ ಇಷ್ಟು ಸಮಯ ಅದು ಆ ಶಿಥಿಲಾವಸ್ಥೆಯಲ್ಲಿ ಇದ್ರೂ ಸಹ ಜನರಿಗೆ ಏನು ಅಪಾಯ ಕೊಡಲಿಲ್ಲ. ಆದರೆ ಅಪಾಯ ಕೊಟ್ಟ ನಂತರ ಅದು ಬ್ರಿಟಿಷರ ಬ್ರಿಡ್ಜ್ ಅಂತ ಹೇಳುದು ಬೇಡ. ಈಗ ಎಲ್ಲರೂ ಇದ್ದೀರಿ ನೀವು, ಬೇಕಾದಷ್ಟು ಫಂಡ್ಗಳುಂಟು, ಅಧಿಕಾರಿಗಳುಂಟು, MLAಗಳುಂಟು, MPಗಳಿದ್ದಾರೆ, ಎಲ್ಲ ಇರುವಾಗ ನಿಮ್ಗೆ ಒಂದು ಬ್ರಿಡ್ಜ್ ಮಾಡಲಿಕ್ಕೆ ಆಗುದಿಲ್ಲ ಹೇಳುವಾಗ ಇದು ನಮಗೆ ನೋವಾಗ್ತಾ ಉಂಟು. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಯವನ ಹತ್ರ ಹೇಳುದು, ಆದಷ್ಟು ಬೇಗ ಬಂದು ಈ ಬ್ರಿಡ್ಜಿಗೆ ಎಷ್ಟು ಟನ್ ಕೆಪಾಸಿಟಿಯ ಗಾಡಿಗಳು ಹೋಗ್ಬೋದು ಅಂತ ಆ ಒಂದು ಲೆಕ್ಕಾಚಾರ ಜನರಿಗೆ ನೀವು ಹೇಳಬೇಕು. ನೋಡಿ, ಹಿಂದಿನ ಕಾಲದಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲದ ಟೈಮಲ್ಲಿ ಇಷ್ಟು ದೊಡ್ಡ ಬ್ರಿಡ್ಜ್ ಅನ್ನು ಕಟ್ಟಿದ್ದಾರೆ. ಆದರೆ ಈಗ ಟೆಕ್ನಾಲಜಿ ಬೆಳೆದಿದೆ, ಬೇಕಾದಷ್ಟು ಮೆಷಿನರಿಗಳುಂಟು, ಕ್ರೇನ್ಗಳುಂಟು, ಏನೆಲ್ಲ ಮೆಷಿನರಿಗಳು ಬಂದ ನಂತರ ಸಹ ನಿಮಗೆ ಈ ಒಂದು ಬ್ರಿಡ್ಜ್ ಮಾಡಲಿಕ್ಕೆ ಆಗುದಿಲ್ಲ ಹೇಳುವಾಗ ನಾಚಿಕೆ ಆಗಬೇಕು. ಯಾಕೆಂದ್ರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಲ್ಲಿ ಇರುವ ಅಧಿಕಾರಿಗಳು ಲಕ್ಷಗಟ್ಟಲೆ ಸಂಬಳ ಇಟ್ಕೊಂಡು ತಿನ್ಕೊಂಡು ಅವರ ಕ್ಯಾಬಿನಲ್ಲಿ ಕೂತ್ಕೊಳ್ಳುವುದಲ್ಲ, ಇದರ ಬಗ್ಗೆ ಅವರು ಮಾಹಿತಿ ಹೇಳಬೇಕು ನಮಗೆ. ನಾವು ಇಲ್ಲಿದು ಸ್ಥಳೀಯ MLA ಅವರಿಗೂ ಸಹ ರಾಜಕಾರಣಿಗಳಿಗೂ ಸಹ ಹೇಳುವುದು, ನೀವಿಲ್ಲಿ ಪ್ರಧಾನಮಂತ್ರಿಗಳು ಬರುವಾಗ ನೀವು ಅಲ್ಲಿ ಆ ಬ್ರಿಡ್ಜಲ್ಲಿ ಎಲ್ಲ ಪ್ಯಾಚ್ ಮಾಡಿಕೊಂಡು ಅವರನ್ನು ಮಂಗ ಮಾಡಲಿಕ್ಕೆ ಹೊರಡ್ತೀರಿ. ಬೇರೆ ಏನಾದರೂ ಹೊಂಡಗಳು ಬಿದ್ದಲ್ಲಿ ಸಾರ್ವಜನಿಕರು ನಿಮ್ಮ ಗಮನಕ್ಕೆ ತರುವಾಗ ನಮಗೆ ಸಂಬಂಧಪಟ್ಟದಲ್ಲ, ಅದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟದ್ದು ಹೇಳುವವರು ನೀವು ಜವಾಬ್ದಾರಿಯುತ ಹುದ್ದೆಯಲ್ಲಿ ಇರುವಾಗ ಅವರ ಗಮನಕ್ಕೆ ತಂದು ಮಾಡಿಸುವುದು ನಿಮ್ಮ ಕರ್ತವ್ಯ. ಪ್ರೈಮ್ ಮಿನಿಸ್ಟರ್ ಬರುವಾಗ ಒಂದೇ ದಿವಸದಲ್ಲಿ ಹೊಂಡ ಮುಚ್ಚುತ್ತೀರಿ, ಬ್ರಿಡ್ಜಿಗೆ ಎಲ್ಲ ಬಣ್ಣ ಬಳಿತೀರಿ ಆಗುದಾದ್ರೆ ಈಗ ಯಾವನು ಕೇಳುವವನಿಲ್ಲ ಹೇಳುವಾಗ ನಮಗೂ ಬೇಸರ ಅನ್ನಿಸ್ತಾ ಉಂಟು. ನಿಮ್ಮನ್ನು ನಾವು ಪ್ರಶ್ನೆ ಕೇಳಲೇಬೇಕಾಗ್ತದೆ, ಇದಕ್ಕೆ ನೀವು ಉತ್ತರ ಕೊಡಬೇಕು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಲ್ಲಿ ಎಷ್ಟೋ ಜನ ಅಧಿಕಾರಿಗಳಿದ್ದಾರೆ, ಒಂದು ದಿವಸ ಇಲ್ಲಿ ಬಂದು ನೋಡುದಿಲ್ಲ. ಅವರನ್ನು ಬಡಿದೆಬ್ಬಿಸಿ ಅವರ ಕೆಲಸ ಏನು, ಏನ್ ಮಾಡ್ತಾ ಇದ್ದಾರೆ ಅವರು. ಇಲ್ಲಿ ಇಂಜಿನಿಯರ್ಸ್ ಇದ್ದಾರೆ, ದೊಡ್ಡ ದೊಡ್ಡ ಅಧಿಕಾರಿಗಳಿದ್ದಾರೆ, ಒಬ್ಬನೇ ಒಬ್ಬ ಬರದೆ ಖಾಲಿಯಲ್ಲಿ ಬೋರ್ಡ್ ಹಾಕಿಕೊಂಡು ನಿಧಾನವಾಗಿ ಚಲಿಸಿ ಅಂತ ಬೋರ್ಡ್ ಹಾಕುವ ಕೆಲಸ ಅವರದಲ್ಲ. ಎಲ್ಲರೂ ಇಲ್ಲಿ ಬಂದು ಪರಿಶೀಲನೆ ಮಾಡಿ ಆದಷ್ಟು ಬೇಗ ಇದಕ್ಕೆ ಉತ್ತರ ಕೊಡಬೇಕು, ನೋಡಬೇಕು. ನೀವು ಎಲ್ಲ ಮಕ್ಕಳು ತಾಯಂದಿರು ಬೆಳಿಗ್ಗೆ ಶಾಲಾ ಕಾಲೇಜುಗಳಿಗೆ ಆಫೀಸುಗಳಿಗೆ ಹೋಗುವಾಗ ಈ ಬ್ರಿಡ್ಜಲ್ಲಿ ಹೋಗಿ ಏನಾದರೂ ಅನಾಹುತ ಸಂಭವಿಸಿದ್ರೆ ಬುದ್ಧಿವಂತರ ಜಿಲ್ಲೆ ಹೇಳ್ತೇವೆ ನಾವು, ಎಲ್ಲ ವಿದ್ಯಾವಂತರು ಹೇಳುವ ನಾಚಿ ಆಗ್ಬೇಕು. ಎಲ್ಲ ಕಡೆಗಳಿಗೂ ಚಿಕ್ಕ ಪುಟ್ಟ ಬ್ರಿಡ್ಜ್ಗಳು ಆಗ್ತಾ ಉಂಟು. ಇಲ್ಲಿ ಒಂದು ಬ್ರಿಡ್ಜ್ ಮಾಡಲಿಕ್ಕೆ ನಮಗೆ ಯೋಗ್ಯತೆ ಇಲ್ಲ ಹೇಳುವಾಗ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತೆ ಜವಾಬ್ದಾರಿ ವಹಿಸಬೇಕು. ಯಾಕೆಂದ್ರೆ ಏನಾದರೂ ಅನಾಹುತ ಆದ ನಂತರ ನೀವು ಹೇಳ್ತೀರಿ ನ್ಯಾಚುರಲ್ ಕೆಲಾಮಿಟೀಸ್, ಗಾಳಿ ಮಳೆ ಅಂತ, ಅದಕ್ಕೆ ದೂರ ಆಗುದಲ್ಲ. ಇದು ನಿಮಗೇ ಇದು ಬರ್ತದೆ. ಯಾವನೂ ಇನ್ನು ಇದನ್ನು ಜವಾಬ್ದಾರಿ ತಗೊಳ್ಳದಿದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕೇಸ್ ಹಾಕಿ ಅವರನ್ನು ಒಳಗೆ ಹಾಕಿಸ್ಬೇಕಾಗ್ತದೆ. ನೋಡಿ, ಈ ಬ್ರಿಡ್ಜ್ ಅನ್ನು ಯಾರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದೀರಿ? ನೀವು ಫಂಡ್ ಕೊಡುವಾಗ ಯಾವುದೇ ರೀತಿಯಲ್ಲಿ ಪರಿಶೀಲನೆ ಮಾಡ್ತೀರಾ ಮಾಡುದಿಲ್ವಾ ಅಂತ ಗೊತ್ತಿಲ್ಲ. ಎಲ್ಲ ಫಂಡುಗಳು ಇಲ್ಲಿ ಬ್ರಿಡ್ಜಿಗೆ ಬರ್ತದೆ. ಆ ನಂತರ ಲಾಸ್ಟ್ ಉಳಿಯುವುದು ಕಾಂಟ್ರಾಕ್ಟರ್. ಅವನು ಏನು ಮಾಡ್ತಾನೆ, ಅವನು ಎಷ್ಟು ತಿಂತಾನೆ, ಎಷ್ಟು ಕಳಪೆ ಕಾಮಗಾರಿ ಮಾಡ್ತಾನೆ, ಯಾರೂ ಪ್ರಶ್ನೆ ಮಾಡುವುದಿಲ್ಲ. ಇಂಜಿನಿಯರು ನೋಡಲಿಕ್ಕೆ ಬರುವುದಿಲ್ಲ. ನಾನು ಹಾಗಾಗಿ DC ಅವರ ಹತ್ರ, ಸರ್ಕಾರದವರ ಹತ್ರ ಹೇಳೋದು, ಇಲ್ಲಿ ಏನಾದರೂ ಇವರ ಕಳಪೆ ಕಾಮಗಾರಿಯಿಂದ ಆಕ್ಸಿಡೆಂಟ್ ಸಂಭವಿಸಿ ಬ್ರಿಡ್ಜ್ ಬಿದ್ದು ಏನಾದರೂ ಆದರೆ ಸಂಬಂಧಪಟ್ಟ ಇದರಲ್ಲಿ ಅಧಿಕಾರಿಗಳು, ಇಂಜಿನಿಯರ, ಕಾಂಟ್ರಾಕ್ಟರ್ ಯಾರು ಇದನ್ನು ಇವರಿಗೆಲ್ಲ ಫಂಡ್ ಸ್ಯಾಂಕ್ಷನ್ ಮಾಡಿ ಅಲ್ಲಿ ಆಫೀಸಲ್ಲಿ ಕೂತು ಇಲ್ಲಿ ಪರಿಶೀಲನೆ ಮಾಡದೆ ಕೂತ ಎಲ್ಲ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು. ಯಾಕೆಂದ್ರೆ ನೀವು ಕೇವಲ ಗಾಡಿಗಳು ಹೋಗುವಾಗ ಪೊಲೀಸ್ ಇಲಾಖೆಯಿಂದ ಕೇಸ್ ಹಾಕಿಸುವುದಲ್ಲ, ಆ ಗುಂಡಿಗೆ ಕಾರಣ ಯಾರು? ಒಬ್ಬ ಕಾಂಟ್ರಾಕ್ಟರ್ನಿಗೆ ಅದನ್ನು ಮಾಡಲಿಕ್ಕೆ ಕೊಟ್ಟರೆ ಟೆಂಡರ್ ಕೊಡುವಾಗ ಇಷ್ಟು ವರ್ಷ ಅವನ ಅಲ್ಲಿ ಇರಬೇಕು, ಮಾರ್ಗ ಇರಬೇಕು. ಯಾರು ಅದನ್ನು ನೋಡುದಿಲ್ಲ. ಅವನು ಮಾಡಿಬಿಟ್ಟ ಹೋದ, ಅವನಿಗೆ ಕಾಂಟ್ರಾಕ್ಟ್ ಕೊಡುವಾಗ ಇಷ್ಟು ವರ್ಷ ಮೇಂಟೆನೆನ್ಸ್ ಮಾಡುವುದು ಸಹ ಇರ್ತದೆ. ಆದರೆ ಯಾವನು ಒಬ್ಬನು ಅದಕ್ಕೆ ಬರುವುದಿಲ್ಲ. ಏನಾದರೂ ಆಕ್ಸಿಡೆಂಟ್ ಆದರೆ ನೀವು ಬರ್ತೀರಿ, ಒಮ್ಮೆ ಆ ಹೆಣದ ಮುಂದೆ ಒಂದು ನಾಟಕ ಆಡ್ತೀರಿ, ಮತ್ತೆ ಒಂದು 5 ಲಕ್ಷ ಪರಿಹಾರ ಕೊಡ್ತೀರಿ. ಆದರೆ ಇಂಥ ಕೆಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟು ಸಹ ಇಲ್ಲಿ ಬರದ ಅಧಿಕಾರಿಗಳಿಗೆ ಯಾವ ರೀತಿ ಆಕ್ಷನ್ ತಗೊಳ್ಬೇಕು ಹೇಳಿದ್ರೆ, ಮುಂದಿನ ದಿನ ಇಲ್ಲಿ ಏನಾದರೂ ಘಟನೆ ಸಂಭವಿಸಿದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅವನನ್ನು ಕೆಲಸದಿಂದಲೇ ತೆಗಿಬೇಕು. ಕೇವಲ ಜನರನ್ನು ಮಂಗ ಮಾಡಿಕೊಂಡು ಅವರಿಗೆ ಒಂದು ಮನೆಗೆ ಪರಿಹಾರ ಕೊಟ್ಟು ಬಿಡುವುದಲ್ಲ. ಸಂಬಂಧಪಟ್ಟ ರೋಡಲ್ಲಿ ಗುಂಡಿ ಇರಲಿ, ಹೊಂಡ ಇರಲಿ, ಯಾವನು ಇಲ್ಲಿ ಮಾಡಿದ್ದಾನೆ ಕಾಂಟ್ರಾಕ್ಟರ್, ಯಾವ ಇಂಜಿನಿಯರ್ ಇದ್ದಾನೆ, ಮಾಡಿದ ನಂತರ ನೀವು ಪರಿಶೀಲನೆ ಮಾಡಿ ಜನರಿಗೆ ಇದು ಯೋಗ್ಯವಾ ಅಂತ ಬಿಟ್ಟು ಕೊಡಬೇಕು. ಕೇವಲ MLA MPಗಳು ಬಂದು ಒಂದು ಬ್ರಿಡ್ಜ್ ಆಗುವಾಗ ಕೇವಲ ಉದ್ಘಾಟನೆ ಮಾಡಿ ಹೋಗುವುದಲ್ಲ, ಎಲ್ಲ ಇಂಜಿನಿಯರ್ಸ್ ಬಂದು ಇದು ಜನರಿಗೆ ಸಾರ್ವಜನಿಕವಾಗಿ ಹೋಗ್ಲಿಕ್ಕೆ ಸರಿಯಾಗಿ ಉಂಟಾ ಅಂತ ಅದನ್ನು ಪರಿಶೀಲನೆ ಮಾಡಿದ ನಂತರ ಅದನ್ನು ಬಿಟ್ಟುಕೊಡ್ಬೇ ವಿನಃ ತರಾತುರಿಯಲ್ಲಿ ನಿಮ್ಮ ಒಂದು ಹೆಸರು ಬರಬೇಕಂತ ಮಾಡುವುದಲ್ಲ. ಹಾಗಾಗಿ ಇಲ್ಲಿ ನಾನು ಹೇಳುದು, ಇಲ್ಲಿ ಯಾವುದಾದ್ರೂ ಅಪಘಾತ ಸಂಭವಿಸಿದ್ರೆ, ನಾವೀಗ ಏನು ಮಾತಾಡಿದ ನಂತರ ಸಹ ಸಂಭವಿಸಿದ್ರೆ ಇಲ್ಲಿನ ಇಂಜಿನಿಯರ್ಸ್ಗೆ ಕೇಸ್ ಹಾಕ್ಬೇಕು. ಯಾಕೆಂದ್ರೆ ಈಗ ಇಂಜಿನಿಯರ್ಸ್ ಯಾವುದೋ ಒಬ್ಬ ಕಾಂಟ್ರಾಕ್ಟರನ್ನು ಕರೆಸಿ ನಮ್ಮ ಹತ್ರ ಮಾತಾಡಲಿಕ್ಕೆ ಬರ್ತಿದ್ದಾರೆ. ನಮಗೆ ಕಾಂಟ್ರಾಕ್ಟರ್ ಹತ್ರ ಮಾತಾಡುವ ಅಗತ್ಯ ಇಲ್ಲ. ಎಷ್ಟು ಫಂಡ್ ಸ್ಯಾಂಕ್ಷನ್ ಆಗಿದೆ, ಯಾರು ಸ್ಯಾಂಕ್ಷನ್ ಮಾಡಿದ್ದಾರೆ, ಅವರೆಲ್ಲ ಇಲ್ಲಿ ಬಂದು ಒಮ್ಮೆ ನೋಡಬೇಕು. ನೋಡಿ, ಎಲ್ಲ ಕಡೆಯಲ್ಲಿ ಜನರು ಹೇಳ್ತಾ ಇದ್ದಾರೆ, ಎಲ್ಲ ಈ ಬ್ರಿಡ್ಜಿನ ಅಡಿಯಲ್ಲಿ ಹೊಯ್ಗೆ ತೆಗಿತಾ ಇದ್ದಾರೆ ಅಂತ. ಆ ಹೊಯ್ಗೆ ತೆಗೆದ ಕಾರಣ ಈಗ ಹೆಚ್ಚಿನ ಬ್ರಿಡ್ಜ್ಗಳು ಶಿಥಿಲಾವಸ್ಥೆಗೆ ಬರ್ತಾ ಉಂಟು. ನಮಗೆ ಓಪನ್ ಆಗಿ ಹೇಳಬೇಕಾಗ್ತದೆ, ಯಾಕೆಂದ್ರೆ ಎಲ್ಲ ಜನಪ್ರತಿನಿಧಿಗಳಿಗೂ ಗೊತ್ತುಂಟು ಯಾರು ಹೊಯ್ಗೆ ತೆಗಿತಾರೆ ಅಂತ. ಯಾಕೆಂದ್ರೆ ಸಂಬಂಧಪಟ್ಟ MLAಗಳ ಚೇಲಗಳು ಹೊಯ್ಗೆ ತೆಗಿತಾರೆ, ನಗರ ಪಾಲಿಕೆ ಜನಪ್ರತಿನಿಧಿಗಳು ಚೇಲಗಳು ಹೊಯ್ಗೆ ತೆಗಿತಾರೆ, ಹೊಯ್ಗೆಯಿಂದ ಹಣ ಮಾಡಲಿಕ್ಕೆ ಹೊರಟಿದ್ದಾರೆ. ಈ ಬ್ರಿಡ್ಜ್ ಶಿಥಿಲಾವಸ್ಥೆಗೆ ಬರುವುದು ಎಲ್ಲ ಜನರಿದ್ದು ಕಂಪ್ಲೇಂಟ್ ಉಂಟು, ಅಲ್ಲಿಂದ ಹೊಯ್ಗೆ ತೆಗೆದ ಕಾರಣ ಈ ರೀತಿ ಬ್ರಿಡ್ಜ್ ಆಗ್ತಾ ಉಂಟು ಅಂತ. ನೀವು ಟೋಲ್ ನಾವು ನೋಡ್ತೇವೆ, ಎಲ್ಲರೂ ಟೋಲ್ ಕಟ್ತೇವೆ ನಾವು. ಟೋಲ್ ಕಟ್ಟು ನೀವು ರೋಡ್ ಮಾಡಿಕೊಂಡು ಒಂದು ಪ್ರೈವೇಟ್ ಕಂಪನಿಗೆ ಟೋಲಿಗೆ ಕೊಡ್ತೀರಿ. ಟೋಲಿಗೆ ಕೊಡುವಾಗ ಜನರಿಗೆ ನಾವು ರೋಡ್ ಟ್ಯಾಕ್ಸ್ ತಗೊಳ್ತೇವೆ, ನಾವು ಟ್ಯಾಕ್ಸ್ ಕಟ್ತೇವೆ, ಎಲ್ಲ ಕಟ್ಟಿದ ನಂತರ ಸಹ ಟೋಲ್ ಮುಖಾಂತರ ಬರುವಾಗ ಇಲ್ಲ ಪ್ರೈವೇಟ್ನವರಿಗೆ ಕೊಟ್ಟು ಒಂದೇ ಒಂದು ಟೋಲಲ್ಲಿ ಸರಿ ಇಲ್ಲ. ನೀವು BC ರೋಡಿಗೆ ಆಚೆಯಿಂದ ಬರುವಾಗ ಆ ಟೋಲಲ್ಲೇ ಗುಂಡಿ ಬಿದ್ದಿದೆ, ಆದರೂ ಆ ಗುಂಡಿಯಲ್ಲಿ ಬಿದ್ದುಕೊಂಡು ಜನರು ಹಣ ಕೊಟ್ಟು ಬರಬೇಕು. ಪಾರ್ಕಿಂಗ್ ವ್ಯವಸ್ಥೆ ನಿಮ್ಮದು ಸರಿ ಇಲ್ಲ, ಪ್ರತಿಯೊಬ್ಬರು ಪಾರ್ಕಿಂಗಿಗೆ ಪ್ರೈವೇಟ್ ಕಾಂಟ್ರಾಕ್ಟ್ ಕೊಟ್ಟಿದ್ದೀರಿ ನೀವು, ಎಲ್ಲನೂ ಹಣ ಮಾಡಲಿಕ್ಕೆ ನೀವು ವ್ಯವಸ್ಥೆ ಮಾಡಿದ್ದೀರಿ ವಿನಃ ನೀವೆಲ್ಲ ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಿ? ನಮಗೆ ನಾಚಿಕೆ ಆಗ್ತಾ ಉಂಟು. ನಗರ ಪಾಲಿಕೆಗೆ ಹೋಗುವಾಗ, ಸ್ಮಾರ್ಟ್ ಸಿಟಿಗೆ ಹೋಗುವಾಗ, DC ಆಫೀಸಿಗೆ ಹೋಗುವಾಗ ಬೇಕಾದಷ್ಟು ಅಧಿಕಾರಿಗಳು ಬಂದು ನಮ್ಮನ್ನು ಮುತ್ತಿಗೆ ಹಾಕ್ತಾರೆ. ಆದರೆ ಯಾಕೆ ಬರುವುದಿಲ್ಲ? ಟೌನ್ ಪ್ಲಾನಿಂಗ್ ಆಫೀಸರ್ನವರಿದ್ದಾರೆ, JDಗಳಿದ್ದಾರೆ, ಆರೋಗ್ಯ ಅಧಿಕಾರಿಗಳಿದ್ದಾರೆ. ಆದರೆ ನಾನು ಹೇಳೋದು, ನಿಮ್ಮಂಥ ಅಧಿಕಾರಿಗಳು ಕಲಿತು ನೀವು ಸರ್ಕಾರದಿಂದ ಸಂಬಳ ತಗೊಳ್ಳೋ ನೀವು ಇದನ್ನು ನೋಡಲಿಕ್ಕೆ ಯೋಗ್ಯತೆ ಇಲ್ಲ ಹೇಳುವಾಗ, ನಾನೊಂದು ಸಾಮಾನ್ಯ ಒಂದು 4 ಮೇಸ್ತ್ರಿ ಹಾಕಿದ್ರೆ ಅವನು ಪ್ಲಾನ್ ಮಾಡಿ ಇಷ್ಟರ ಹೊತ್ತಿಗೆ ಒಂದು ಬ್ರಿಡ್ಜ್ ಆಗ್ತಿತ್ತು. ನಿಮ್ಮ ಯೋಗ್ಯತೆಗೆ ನಾಚಿಕೆ ಆಗಬೇಕು. ನಿಮ್ಮೊಂದು ಪ್ಲಾನ್ ಮಾಡೋ ಯೋಗ್ಯತೆ ಇಲ್ಲ, ಬರುವ ಯೋಗ್ಯತೆ ಇಲ್ಲ ಹೇಳುವಾಗ ನಾವಿದನ್ನು ಹೇಳಿ ತೋರಿಸುವುದಲ್ಲ. ಸದನದಲ್ಲಿ, ಸಂಸತ್ತಿನಲ್ಲಿ ಎಲ್ಲರೂ ನೀವು ಬೊಬ್ಬೆ ಹಿಡ್ಕೊಂಡು MLAಗಳು, MPಗಳು ಬೇಡದಕ್ಕೆಲ್ಲ ನೀವು ಮಾತಾಡಿಕೊಂಡು ಭಜನೆ ಮಾಡಿಕೊಂಡು ರಾತ್ರಿ ಮಲಗಿಕೊಂಡು ಎರಡು ಪಕ್ಷದವರು ಅಲ್ಲಿ ಗಮ್ಮತ್ತು ಮಾಡುವ ಬದಲು ಇದನ್ನೊಮ್ಮೆ ತೋರಿಸಿಕೊಡಿ, ಇದನ್ನೊಮ್ಮೆ ತೋರಿಸಿಕೊಡಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 8 MLAಗಳಿದ್ದೀರಿ, MPಗಳಿದ್ದೀರಿ, MLCಗಳಿದ್ದೀರಿ. ಕೇವಲ ನಿಮ್ಮ ರಾಜಕೀಯ ಕಚ್ಚಾಟ ಬಿಟ್ಟು ಜನರ ಜೀವದ ಮೇಲೆ ನೀವು ನಾಟಕ ಆಡಬೇಡಿ. ಎಲ್ಲರೊಮ್ಮೆ ಬನ್ನಿ ಇಲ್ಲಿ, 8 MLAಗಳು ಬನ್ನಿ, MPಗಳು, MLCಗಳೆಲ್ಲ ಬಂದು ಇಲ್ಲಿ ನೋಡಿ, ನಿಮ್ಮ ಅಧಿಕಾರಿಗಳ ತಂಡವನ್ನು ಇಟ್ಕೊಂಡು ಬನ್ನಿ. ಅಲ್ಲಿ ಏನಾದರೂ ಮಾತಾಡುವಾಗ ಅಧಿಕಾರಿಗಳಿಗೆ ಕಾಲ್ ಮಾಡಿ ಇನ್ಫ್ಲುಯೆನ್ಸ್ ಮಾಡಿಸುವುದಲ್ಲ ನೀವು. ಎಲ್ಲರನ್ನು ಒಂದು ಜನರಿಗೆ ಪರಿಚಯ ಆಗಲಿ, ಯಾವನ್ಯಾವನಿಗೆ ಈ ಬ್ರಿಡ್ಜಿನ ಜವಾಬ್ದಾರಿ ಉಂಟಂತ ಬರಲಿ. ನಗರ ಪಾಲಿಕೆಗೊಮ್ಮೆ ಬರುವಾಗ ಇಡೀ ಕ್ಯಾಬಿನಲ್ಲಿ ಅಧಿಕಾರಿಗಳು ಇದ್ದಾರೆ. ಯಾವುದಕ್ಕೆ ಇವರಿಗೆ ಸಂಬಳ ಕೊಡಬೇಕು? ನೀವೆಲ್ಲವನ್ನು ಪ್ರೈವೇಟಿಗೆ ಕೊಟ್ಟು ಈಗ ಬ್ರಿಡ್ಜ್ ನಾವು ಇದೇ ಹೇಳ್ತೇವೆ, ಮೇಂಟೆನೆನ್ಸ್ ಮೇಂಟೆನೆನ್ಸ್ ಅಂತ. ಟೋಲಲ್ಲಿ ಏನು ಮೇಂಟೆನೆನ್ಸ್? ಎಲ್ಲಿಯಾದ್ರೂ ಹೊಂಡ ಇಲ್ಲದ ಮಾರ್ಗ ಉಂಟಾ? ಎಲ್ಲಿಯಾದ್ರೂ ಹೊಂಡ ಇಲ್ಲದ ಮಾರ್ಗ ಉಂಟಾ? ಯಾವ ಕರ್ಮಕ್ಕಾಗಿ ಟೋಲ್ ಕೊಡಬೇಕು?
सर जावेद सर है ना?
यस,
नेशनल हाईवे अथॉरिटी में आपका पोस्ट क्या है सर?
Project director.
दक्षिण kannada जिला में।
दक्षिण kannada में नहीं, हमारे अलग से होता है सिस्टम।
दक्षिण kannada जिला का ये कूलूर ब्रिज है ना, ब्रिज का काम कौन करता है? Who is the responsible officer?
NHAI है।
Project director नीचे बताइए।
Who's that? Who's that?
I am.
Yeah, that's what I'm asking, sir. Do you know the conditions of the bridge, sir?
Ma'am, already we have taken up this matter with the district administration and we are taking further action.
District administration in the sense DC?
Yes. They have already visited. We have already doing whatever required to this.
When, sir, when they visited? When they visited?
Ma'am, I'm sorry, ma'am.
Sorry means what, sir? When they visited, I'm asking. One contractor came here, just one contractor came here and he said you have to discuss with Javed.
आप मेरे पास personal आइए।
Who is that contractor I'm asking? Who is the engineer? Nobody is here.
आप कौन है मैम, पहले ये बताइए ना।
Social worker Prasanna Ravi.
हाँ, तो मैम वहाँ पे एक शिंदे कंस्ट्रक्शन काम कर रहा है, आप एक बार उनसे मिल लीजिए।
Meeting.
बाजू में है, वहीं पे, वहीं ब्रिज के पास ही उनका ऑफिस है बाजू में।
इनको इधर बोला, इधर आने को बोलना सर।
मैडम आप बात कर लीजिए ना, आप वहीं पे हैं, आप बात कर लीजिए एक बार।
बात कर लीजिए मीन्स।
ठीक मैडम।
हेलो, किधर है वो? कट्टा है ना। अभी कुछ गड़बड़ हुआ, किसको कॉल करता है, कौन है ರೆಸ್ಪಾನ್ಸಿಬಿಲಿಟಿ? ಅವಿನಾಶ್ ಕಿಧರ್ है, ಬುಲಾओ. ಈಗ ಜಾವೇದ್ ಹತ್ರ ಮಾತಾಡುವಾಗ ಅಲ್ಲಿ ಆಫೀಸ್ ಉಂಟು, ಆಫೀಸಲ್ಲಿ ಜನ ಉಂಟು ಅಂತ ಹೇಳ್ತಾರೆ. ಇಲ್ಲಿ ಆಫೀಸಿಗೆ ಬರುವಾಗ ಕೆಲಸದವರು ಇದ್ದಾರೆ, ಕೆಲಸದವರು ಒಬ್ಬೊಬ್ರು ಹೇಳ್ತಾರೆ ನಾನು ಅವನ ಅಂಡ್ರಲ್ಲಿ ಕಾಂಟ್ರಾಕ್ಟ್, ನಾನು ಇವನ ಅಂಡ್ರಲ್ಲಿ ಕಾಂಟ್ರಾಕ್ಟ್. ಯಾವುದೋ ಒಬ್ಬರ ಹೆಸರಿಲ್ಲ, ನಂಬರ್ ಇಲ್ಲ, ಅವರ ಹತ್ರ ಏನೂ ಇಲ್ಲ. ನಾನು ಹೇಳುದು ಒಬ್ರು ಸೆಕ್ಯೂರಿಟಿ ಇದ್ದಾರೆ. ಈ ಬ್ರಿಡ್ಜಲ್ಲಿ ಈಗ ಏನಾದರೂ ಅನಾಹುತ ಸಂಭವಿಸಿತು, ಇವರ ಹತ್ರ ಫೋನ್ ಇಲ್ಲ, ಇವರಿಗೆ ಯಾವ ಅಧಿಕಾರಿ ಅಂತ ಗೊತ್ತಿಲ್ಲ, ಯಾವನಿಗೆ ಕಾಲ್ ಮಾಡಬೇಕು? ಇವರದ್ದು ಆಫೀಸ್ ಇಲ್ಲಿ ಒಂದು ಶೆಡ್ ಅಂತೆ, ಅದರಲ್ಲಿ ಬೀಗ ಹಾಕಿ ಹೋಗಿದ್ದಾರೆ, ಬೀಗ ಹಾಕಿ ಹೋಗಿದ್ದಾರೆ ಶೆಡ್ಡಲ್ಲಿ. ಆ ಶೆಡ್ಡಲ್ಲಿ ಅವಿನಾಶ್ ಕೂತ್ಕೊಳ್ಳೋದು, ಯಾರು ಕೂತ್ಕೊಳ್ಳೋದು ಗೊತ್ತಿಲ್ಲ. 1ರಿಂದ 3 ಅವರು ಊಟಕ್ಕೆ ಹೋಗಿದ್ದಾರಂತೆ. ನಾನು ಹೇಳೋದು ಈಗ ಬ್ರಿಡ್ಜಿನ ಹತ್ತಿರ ಇವರದೊಂದು ಶೆಡ್ ಆಫೀಸ್ ಉಂಟು, ಸೆಕ್ಯೂರಿಟಿಯನ್ನು ಇಟ್ಟಿದ್ದಾರೆ, ಒಂದು 4 ಕೆಲಸದವರಿದ್ದಾರೆ. ಏನಾದ್ರೆ ಈಗ ಅಲ್ಲಿ ಬ್ರಿಡ್ಜ್ ಬಿತ್ತು, ಇವನನ್ನು ಎಲ್ಲಿ ಹುಡುಕ್ಲಿಕ್ಕೆ ಹೋಗ್ಬೋದು? ಆ ಜಾವೇದ್, ಇವರು ಹೇಳೋದು ಜಾವೇದಿಗೆ ಮಾತಾಡಿ ಅಂತ. ನಾವಲ್ಲಿ ಜಾವೇದಿಗೆ ಮಾತಾಡುವಾಗ ಜಾವೇದ್ ಇಲ್ಲಿ ಅಧಿಕಾರಿಗಳ ಹತ್ರ ಮಾತಾಡಿ ಅಂತ. ಇದೊಂದು ಹೈವೇಗೆ ಈ ರೀತಿ ಅಧಿಕಾರಿ ಹೇಳುವಾಗ ನಾಚಿಕೆ ಆಗ್ಬೇಕು ನಮ್ಮ ಜನಪ್ರತಿನಿಧಿಗಳು, MLAಗಳು, ಅಧಿಕಾರಿಗಳು. ಇದು ಎಂತ, ಇದು ಗುಜರಿ ಸಾಮಾನಿಡುವ ಅಂಗಡಿ, ಅದಕ್ಕೆ ಅಧಿಕಾರಿಗಳಿಟ್ಟಿದ್ದೀರಾ. ಅಲ್ಲಿ ಪ್ರಾಧಿಕಾರಕ್ಕೆ ಒಂದು ಇಷ್ಟು ದೊಡ್ಡ ಬ್ರಿಡ್ಜಿನ ಹತ್ರ ಕಾಮಗಾರಿ ಆಗುವ ಅಧಿಕಾರಿಗಳ ನಮಗೆ ಅರ್ಥ ಆಗುದಿಲ್ಲ, ಕೇಳುವವನೇ ಇಲ್ಲ. ಇವರಿಗೂ ಯಾರ ಬಗ್ಗೆ ಗೊತ್ತಿಲ್ಲ. ನಮ್ಮನ್ನು ಕಾಂಟ್ರಾಕ್ಟಿಗೆ ತಂದಿದ್ದಾರೆ ಕೆಲಸಕ್ಕೆ, ನಮಗೆ ಯಾರು ಗೊತ್ತಿಲ್ಲ ಅಂತ ಹೇಳುವುದಾದ್ರೆ ಇಲ್ಲಿ ಯಾರನ್ನು ಇಟ್ಟಿದ್ದೀರಿ ನೀವು? ಇಲ್ಲಿ ಜವಾಬ್ದಾರಿ ಅಂದು ಬೇಕಲ್ಲ, ಇಲ್ಲಿ ಯಾರನ್ನು ಇಟ್ಟಿದ್ದೀರಿ? ಒಮ್ಮೆ ಬಂದು ನೋಡಿ ಅಲ್ಲ. ಅವಿನಾಶ್ ಯಾರು, ಅವಿನಾಶ್ ಯಾರು? ನಮಗೆ ಇಲ್ಲಿ ಅಧಿಕಾರಿಗಳು ಯಾರು? ನಮ್ಮನ್ನು ಕೆಳಗೆ ಹೋಗಬೇಡಿ ಅಂತ ಸೆಕ್ಯೂರಿಟಿಯನ್ನು ಕಳಿಸಿ ಹೇಳುವವರು ಇಲ್ಲಿಗ ಬರ್ಬೇಕಲ್ಲ ನಾವು ಮುಂದೆ ನಿಂತು ಮಾತಾಡುವಾಗ. ಒಮ್ಮೆ ನೋಡಿ ಜನಪ್ರತಿನಿಧಿಗಳು, ಒಮ್ಮೆ ನೋಡಿ, ಇಲ್ಲಿ ಖಾಲಿ ಒಂದು ಶೆಡ್ ಮಾಡಿ ಕುತ್ಕೊಳ್ಳಿಸಿದ್ದಾರೆ ಪ್ರಾಧಿಕಾರದ ಹೆಸರಲ್ಲಿ. ಫ್ಲಾಗ್ ಹೌಸ್ನ ಮೊದಲು ಇಲ್ಲಿ ಯಾರಾದ್ರೂ ಸಾಯ್ತಾರ ನೋಡಿ. ನೀವು ಜನರನ್ನು ಬಲಿ ಕೊಡುವುದಲ್ಲ ನೀವು ಸ್ವಾತಂತ್ರ್ಯಕ್ಕೆ.
ಮೊದಲೆಲ್ಲ ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ಎಲ್ಲ ಬಲಿ ಕೊಟ್ಟದ್ದು, ಈಗ ನೀವು ಈ ಬ್ರಿಡ್ಜಿನಿಂದ ಎಲ್ಲ ಜನಪ್ರತಿನಿಧಿಗಳು ಸೇರಿ ಬಲಿ ಕೊಡ್ಲಿಕ್ಕೆ ಹೊರಟಿದ್ದೀರಾ ಕೇಳ್ತಾ ಇದ್ದೇನೆ ನಾನು. ಒಮ್ಮೆ ಫೋನ್ ತೆಗೆದು ಮಾತಾಡಿ.
अभी इंस्पेक्शन किया क्या?
हम नहीं किए, NIT के उसके स्पेशलिस्ट करेंगे।
आप क्यों आए इधर?
हम आए इनको दिखाने के लिए इस पे क्या कर सकते हैं, अभी पैचवर्क कर सकते हैं, बारिश हो रही, क्या कर सकते हैं, मास्टिक एसफॉल्ट कर सकते हैं, क्या कर सकते हैं।
हाँ हाँ हाँ, वही वो उसके साथ पूछा मैंने, क्या कर सकते हैं, क्या कंडीशन
हाँ, वो अभी बैंगलोर से जस्ट आए हैं यही देखने के लिए।
देखने के लिए आया ना। Is a specialist of this, right?
No, he is contractor.
Then who is he? Contractor. हाँ, that's what I am asking with him.
Contractor? oh,
हाँ, वो Contractor है, उसको यहाँ पे हम लोग बुलाए कि एक बार आके बताइए क्या है, क्योंकि DC sir meeting ले,
Is a contractor, right? हाँ हाँ. No, you should call the engineer, right? You should call the engineer too, not the contractor.
engineer है
You should.
Sir. ठीक, जावेद सर से बात करिए।
No, you should call.
कौन है Javed sir? इधर बुलाओ।
जावेद सर दिल्ली में नितिन गडकरी सर के मीटिंग में गए।
रहने दो, नितिन गडकरी है ना, रहने दो, इधर बुलाओ ना, इधर बुलाओ।
बुला
ये कंडीशन कैसे है देखा आपने? देखा है?
बिल्कुल देखा है, उसी के लिए हम लोग लगे हुए हैं,
It's already.
गिरने के बाद आता है आप लोग, गिरने के बाद आता है आप लोग।
उसी के लिए हम लोग नहीं, गिरने के बाद मैडम क्यों आएंगे,
फिर इनको बुलाओ, दिल्ली बैठ के क्या बात करते हैं इधर, इधर बुलाओ।
इसीलिए गए।
इंजीनियर कौन है?